ಕರೆದದ್ದು ಯಾಕಂತ ಕೇಳಿದ್ರೆ, ಎರಡು ದಿವಸ ನಾನು ಊರಿನಲ್ಲಿ ಇದ್ದಿಲ್ಲ, ಕಾರ್ಯ ನಿಮಿತ್ತ ಪೂಜಾ ನಿಮಿತ್ತ ಹೋಗಿದ್ದೇನೆ.
ಯಾಕೆ ಕಟ್ಟಪ್ಪಯ್ಯ? ಹಾ ಹಾ ಹಾ
ಬಂದು ನೋಡುವಾಗ ನಾನು ಆರು ತಿಂಗಳವರೆಗೆ ಶೇಖರಿಸಿಟ್ಟಿದ್ದ ದವಸ ಧಾನ್ಯ ಇಲ್ಲ, ದ್ರವ್ಯ ಇಲ್ಲ, ಹಣ ಇಲ್ಲ, ಮನೆ ಎಲ್ಲ ಖಾಲಿಯಾಗಿದೆ.
ಹೌದಾ? ಹಾ ಹಾ
ನಿನ್ನ ತಾಯಿ ಹತ್ರ ಕೇಳಿದರೆ ನನ್ನ ಹತ್ರ ಕೇಳಬೇಡಿ, ನನ್ನ ನಿಮ್ಮ ಮಗನ ಹತ್ರ ಕೇಳಿ ಅಂತ ಹೇಳ್ತಾರೆ.
ಹಾ ಹಾ ಹಾಗೆ ಹೇಳಿಲ್ಲ, ನಿಮ್ಮ ಮಗನ ಹತ್ರ ಕೇಳಿ ಅಂತ ಹೇಳಿಲ್ಲ.
ಹಾ, ನಿಮ್ಮ ಮಗನ ಹತ್ರ ಕೇಳಿ, ನನ್ನ ಹತ್ರ ಕೇಳಬೇಡಿ ಅಂತ ಹೇಳ್ತಾರೆ.
ಸರಿ ಹೇಳಿದ್ದಾಳೆ, ಸರಿ ಹೇಳಿದ್ದಾಳೆ.
ಏನು? ಹಾ
ಅದು ಅಪ್ಪಯ್ಯ, ಅದಕ್ಕೊಂದು ಕಾರಣ ಉಂಟಪ್ಪಯ್ಯ.
ಹಾ ಏನು?
ನನಗೆ ನಿದ್ರೆ ಬಂದಾಗ ಆಕಳಿಕೆ ಬರುವುದು, ಆಕಳಿ ಬರುವುದು ಮಾತ್ರ ಅಲ್ಲ, ಮತ್ತೆ ಹಸಿವಾಗುವುದು.
ಹಾ, ಅದು ಎಲ್ರಿಗೂ ಬರ್ತದೆ. ಹಾ ಹಾ
ಹಸಿವಾದರೆ ಏನಾದರೂ ತಿನ್ನಬೇಕು ಅನ್ಸುವುದು,
ಹಾ ಅಂದ್ರೆ ನೀವು ಊಟ ಮಾಡಿದ್ರೆ ಹಸಿವಾಗಲ್ಲ.
ಗೊತ್ತಿಲ್ಲ, ಏನಾದರೂ ತಿನ್ನಬೇಕು ಅನ್ಸುವುದು.
ಹಾ ಹಾ
ಹಾಗಾಗಿ ಇದಕ್ಕೆ ಏನಾದರೂ ಮಾಡಬೇಕಲ್ಲ ಅಂತೇಳಿ ಜಾತಕ ಇಟ್ಕೊಂಡು ನಮ್ಮ ಶಂಕರ ಮಡಿವಾಳರು, ಶಂಕರ್ ಶಂಕರ ಮಡಿವಂತರು ಶಂಕರ ಮಡಿವಂತರು ಅವ್ರ ಹತ್ರ ತಗೊಂಡ್ಕೊಂಡು ಹೋದೆ ನೋಡಿ.
ಹಾ ಹಾ ಶಂಕರ ಭಟ್ರು. ಹಾ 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 ಹೋಗಿ ಹೋಗಿ ಆ ಅವರಲ್ಲಿ ಯಾಕೆ ಹೋಗಿದೆ? ನಮ್ಮ ಬದ್ಧ ದ್ವೇಷಿ ಅವರು, ನಮ್ಮ ಉನ್ನತಿಯನ್ನು ಅವರು ಹಾರೈಸುವುದಿಲ್ಲ.
ಯಾರು?
ಯಾರು ಎಲ್ಲರೂ ನಮ್ಮನ್ನ ಪೂಜೆ ಕರೆಯುವುದು, ಅವರಿಗೆ ಪೂಜೆ ಕೆಲಸನೇ ಇಲ್ಲ.
ಹಾ, ಅವ್ರ ಹತ್ರ ಹೋಗ್ಲಿಕ್ಕೆ ಕಾರಣ ಉಂಟಪ್ಪಯ್ಯ.
ಅವರಲ್ಲಿ ಹೋದೆ ನೀನು, ಏನ್ ಕಾರಣ?
ಈಗ ನಿಮ್ಮನ್ನು ಬಿಟ್ಟರೆ ಯಾರು?
ನನ್ನ ಬಿಟ್ರು ಅವರು.
ಹೌದೇ ಅಲ್ವಾ?
ಹೌದು ಹೌದು.
ಹಾಗಾಗಿ ಅವರಲ್ಲಿಗೆ ಹೋಗ್ಬೇಕಾಯ್ತು.
ಹಾ ಹಾ
ಹೋಗಿ ತಕ್ಕ ಜಾತಕ ನೋಡಿದ್ರು, ಅವ್ರು ಹೇಳಿದ್ರು, ಇದು ಮಣಿ ನಿನಗೆ ಕೆಟ್ಟ ಅನಿಷ್ಟ ಉಂಟು.
ಏನ್ ಹೇಳಿದ್ರು? ಹ್ಮ್ ನಿನಗೆ?
ಹೌದು,
ಏ, ನಾನ್ ನಿನ್ ಜಾತಿ ಎಲ್ಲ ನೋಡಿದ್ನಲ್ಲ, ಏನು ಅನಿಷ್ಟ ಇಲ್ಲಲ್ಲ, ನೀನೇ ಒಂಥರ ಅನಿಷ್ಟ. ಹೇಳು.
ನಿನಗೆ ಮೊದಲೇ ಪುಸ್ತಕಿಲ್ಲ ಅಪ್ಪಯ್ಯ, ನೀನು ಎಲ್ಲ ನೋಡಿದ್ಯಾ?
ಹೌದು, ನನ್ಗೆ ಪೂಜೆ ಕಾರ್ಯ ಇದೆ, ಆದ್ರೆ ಮನೇಲಿರುವಾಗ ಕೇಳ್ಬೋದಲ್ಲ ನೀನು.
ಸುಮ್ಮನೆ ಜಾತಕ ನೀನು ಸರಿಯಾಗಿ ನೋಡಲಿಲ್ಲ, ನಮ್ಮ ಶಂಕರ ಭಟ್ರೇ ಸರಿಯಾಗಿ ನೋಡಿದ್ದು.
ಹಾ ಆಯ್ತಾಯ್ತು, ಏನ್ ಹೇಳಿದ್ರು ಅವರು?
ಅವ್ರು ಹೇಳಿದ್ರು, ಮಣಿ ನಿಂಗೆ ಕೆಟ್ಟ ಅನಿಷ್ಟ ಉಂಟು, ಅದಕ್ಕಾಗಿ ಒಂದು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದರು.
ಹಾ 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 ಏನ್ ಪೂಜೆ?
ಪೂಜೆ ಅಂತ ಹೇಳಿದರೆ ಒಂದು ಮುನ್ನೂರು ಜನಿಗೆ ಅನ್ನದಾನ ಮಾಡಬೇಕು ಅಂತ ಹೇಳಿದರು.
ಹಾ ಹಾ ಅವರೇ ಹೇಳಿದ್ರ?
ಹೌದೌದು ಹೌದೌದು.
ಮುನ್ನೂರು ಜನ. ಹ್ಮ್ ಹಾ ಆಮೇಲೆ
ಹಾಗಾಗಿ ಮುನ್ನೂರು ಜನಿಗೆ ಅನ್ನದಾನ ಮಾಡಬೇಕು ಅಂತ ಹೇಳಿದರು.
ಹಾ ಹಾ ಹಾ
ಅದಕ್ಕೆ ನಾನು ತಡಬಡ ಮಾಡಲಿಲ್ಲ, ಸೀದಾ ಹೋದೆ, ಮುನ್ನೂರು ಜನ ಭಟ್ರಿಗೆ ಹೇಳಿ ಬಂದೆ.
ಹಾ ಆಯ್ತು. ಆಮೇಲೆ ಹಾ ಬೇಕು ಬೇಕು.
ಅಡುಗೆ ಅವ್ರು ಬೇಕಲ್ಲ, ಅಡುಗೆ ಅವರು ಒಂದು ಮೂರು ಜನಿಗೆ ಹೇಳಿದ್ದೆ,
ಮುನ್ನೂರು ಜನಗೆ ಮೂರು ಜನ, ಸರಿಯಾಗಿ ಹೇಳಿದ್ದಾರೆ, ಸರಿಯಾಗಿ ಹೇಳಿದ್ದಾರೆ.
ಸಾಕು ಸಾಕಾಗ್ತದಲ್ಲ. ಆಮೇಲೆ ನೋಡ್ತೇನೆ ಅಪ್ಪಯ್ಯ, ಅವರು ಮುನ್ನೂ ಮೂವತ್ತು ಜನ ಬಂದಿದ್ದರು.
ಹಾ ಮೂವತ್ತು ಜನ ಯಾಕೋ ಮೂವತ್ತು ಜನ ಯಾತಕೋ?
ಹೌದು, ನಾನು ಕೇಳಿದೆ ಅಪ್ಪಯ್ಯ, ಮೂವತ್ತು ಜನ ಏನು ಬಂದಿದ್ದು ಅಂತ ಕೇಳಿದೆ.
ಹಾ ಹಾ ಹಾ
ಅದಕ್ಕೆ ಅವರು ಹೇಳಿದ್ರು, ಈಗ ಸ್ವಲ್ಪ ಕೆಲಸ ಎಲ್ಲ ಕಡಿಮೆ ಉಂಟು ಮರೆಯ.
ಕೆಲಸ ಕಡಿಮೆ ಅಂತ ಹೇಳಿ ಇಲ್ಲಿಗೆ ನಿನ್ನ ಕೆಲಸಕ್ಕೆ ಬರೋದು ಅವರು.
ಹೌದು, ಮುನ್ನೂರು ಮೂವತ್ತು ಜನ ಬಂದರು.
ಹಾ
ಹಾಗಾಗಿ ನಾನು ಸ್ವಲ್ಪ ನಿಮ್ಮ ಮಗ ಅಲ್ವಾ, ಬಿಟ್ಟೆನು ನಾನು, ಆಯಿತು ಏನಾದರೂ ಮಾಡಿ ಸುಧಾರಿಸಿ ಕೊಡ್ತೇನೆ ಅಂತ ಹೇಳಿದೆ.
ಹಾ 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 ಏನ್ ಮಾಡಿ?
ಹಾಗಾಗಿ ಅವರು ಮತ್ತೆ ಇದು ಮಾಡಲಿಲ್ಲ, ಎಲ್ಲ ಊಟಕ್ಕೆ ವ್ಯವಸ್ಥೆ ಮಾಡಿದರು.
ಹಾ
ಊಟಕ್ಕೆಲ್ಲ ಇದು ಬೇಕಲ್ಲ,
ಮುನ್ನೂರಕ್ಕೂ ಮುನ್ನೂರು ಜನ ಬಂದ್ರೆ ಇನ್ನೂ ಕಮ್ಮಿ ಬಂದ್ರ?
ಕಮ್ಮಿ ಅಲ್ಲ ಅಪ್ಪಯ್ಯ, ಒಂಬೈನೂರು ಜನ ಬಂದಿದ್ರು.
ಹಾ ಒಂಬೈನೂರು ಜನ ಎಲ್ಲಿಂದ ಬಂದ್ರು?
ಹೌದು, ಎಲ್ಲಿಂದ ನಂಗೆ ಗೊತ್ತೇ ಇಲ್ಲ ಅಪ್ಪಯ್ಯ.
ಹಾ ಹಾ
ಹಾಗಂತ ನಾನು ಇದು ಮಾಡಲಿಲ್ಲ.
ಒಂಬೈನೂರು ಜನಿಗೂ ಊಟಕ್ಕೆ ವ್ಯವಸ್ಥೆ ಮಾಡಿದೆ.
ಆಯ್ತು ಆಯ್ತು.
ಊಟ ಎಲ್ಲ ಆಯ್ತಾ, ಅದಕ್ಕಾಗಿ ದವಸ ಧಾನ್ಯ ಪೂರ ಖಾಲಿ ಮಾಡಿದೆ.
ಹಾ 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 ಹೌದಪ್ಪ, ಕೊಡ್ಲೇಬೇಕು.
ಊಟ ಎಲ್ಲ ಆಯಿತು. ಊಟ ಆದಮೇಲೆ ದಕ್ಷಿಣ ಕೊಡಬೇಕಲ್ಲ ಅಪ್ಪಯ್ಯ. ದಕ್ಷಿಣ ಕೊಡಬೇಕಾದ್ರೆ ನಾನೇನು ಮಾಡಿದೆ, ಅಮ್ಮನ ಹತ್ರ ಕೇಳಿದೆ, ನಿಮ್ದು ಆ ಪೆಟ್ಟಿಗೆ ಉಂಟಲ್ಲ, ಪೆಟ್ಟಿಗೆ ಅಮ್ಮ ಇದ್ರದ್ದು ಕೀಲಿ ಕೈಯಲ್ಲಿದೆ ಅಂತ ಕೇಳಿದೆ.
ಹಾ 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 ಅದು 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 ಇಲ್ಲೇ ಇರೋದು, ಇಲ್ಲೇ ಇರೋದು.
ಅಮ್ಮ ಹೇಳಿದ್ರು, ಅದೆಲ್ಲ ನನಗೆ ಗೊತ್ತಿಲ್ಲ, ನಿನ್ನ ಅಪ್ಪಯ್ಯನೇ ಕೇಳಬೇಕು ಅಂತ ಹೇಳಿದ್ರು. ಅಪ್ಪಯ್ಯನ ಕೇಳಬೇಕು, ಅವರು ಸ್ವಂತದಲ್ಲೇ ಇದೆ ಅಂತ ಹೇಳಿದರು.
ಹಾ ಹೌದು ಹೌದು.
ಹಾಗಾಗಿ ಮತ್ತೆ ನಾನು ನೋಡಿದೆ, ಆ ಕಡೆ ಈ ಕಡೆ ನೋಡಿದರೆ ಒಂದು ದೊಡ್ಡ ಸುತ್ತಿಗೆ ಕಂಡಿತಲ್ಲಿ, ಸುತ್ತಿಗೆ.
ಹಾ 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 ಹಾ
ಅದನ್ನು ತೆಗೆದುಕೊಂಡು ಹೋಗಿ ಪಟಾಲು ಕೊಟ್ಟೆ,
ಆಯ್ತು, ಲಗಾಡಿ ತೆಗೆದೆ ನೀನು.
ಲಟಾಲ್ ಅಂತ ತೆಗೆದುಕೊಂಡಿತ್ತು ಪೆಟ್ಟಿಗೆ.
ಹಾ
ನೋಡ್ತೇನೆ ಅಪ್ಪಯ್ಯ, ಎಂತೆಂತಾನಿ ಪೌಲು ಪೌಲಿ ಪೌಲು ಪೌಲಿ ಪೌಲು ಪೌಲಿ ಅದು ಒಳಗಡೆ ಇತ್ತು.
ಹಾ ಹಾ ಹಾ
ಎಲ್ಲರಿಗೂ ಕರೆದೆ, ಈ ಕಲ್ಲಿ ತಕಲ್ಲಿ ಈ ಕಲ್ಲಿ ತಕಲ್ಲಿ ಅಂತೇಳಿ ಬಾಚಿ ಬಾಚಿ ಕೊಟ್ಟೆ.
ಹಾ ಕೊಡ್ತೇನೆ ನೀನು, ಕೊಡ್ ಕೊಡ್ತೇನೆ ನೀನು. ಯಾ ಯಾರ್ದು ಯಾರ್ದು?
ಬಾಚಿ ಬಾಚಿ ಕೊಟ್ಟಿದ್ದೆ ಅಂತ ಕೇಳಿ, ಬಾಚಿ ಬಾಚಿ ಕೊಟ್ಟಿದ್ದೆ ಅಂತ ಕೇಳಿ, ನನಗೆ ಲೆಕ್ಕ ಬರುವುದಿಲ್ಲಲ್ಲ, ಮತ್ತು ಅವ್ರಿಗೆ ಗೊತ್ತಾಗ್ತದಲ್ಲ ನನಗೆ ಲೆಕ್ಕ ಬರುವುದಿಲ್ಲ ಅಂತ.
ಹಾ ಹಾ ಓ ಹಾ ಹೌದು, ಕೊಟ್ಟೆ.
ಹಾಗಾಗಿ ಬಾಚಿ ಬಾಚಿ ಕೊಟ್ಟೆ. ಹಾ, ಬಾಚಿ ಬಾಚಿ ಕೊಟ್ಟು ಆಮೇಲೆ ನೋಡ್ತೇನೆ ಅಪ್ಪಯ್ಯ, ಒಂದು ನಾಲ್ಕಾನಿ ಉಳ್ಕೊಂಡಿತ್ತು ದಪ್ಪ ಆ ಪೆಟ್ಟಿಗೆ ಮೂಲೆಯಲ್ಲಿ.
ಆಮೇಲೆ ಹಾ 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 ಹಾ
ಅದನ್ನು ನಿಮಗಿಟ್ಟಿದ್ದೇನೆ.
ಓ
ಊರಿನವರಿಗೆ ಎಂತೆಂತಾನೆ, ಅಪ್ಪಯ್ಯನಿಗೆ ನಾಲ್ಕಾನಿ.
ಹಾ ನನಗೆ ನಾಲ್ಕಣಿ ಕಮ್ಮಿ ಅಂತ ನನಗಿಟ್ಟಿಯ ಮಗನೇ.
ಹಾಗಲ್ಲ ಅಪ್ಪಯ್ಯ, ಉಳಿದಿದ್ದನ್ನು ನಿಮಗೆ ಕೊಟ್ಟಿದ್ದೇನೆ.
ಹಾ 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 ಹಾ
ಮತ್ತೆ ಅಪ್ಪಯ್ಯ ಇಷ್ಟೆಲ್ಲ ಆಯ್ತಲ್ಲ, ಸ್ವಲ್ಪ ಕಮ್ಮಿ ಬಿತ್ತು ಅಪ್ಪಯ್ಯ. ಸ್ವಲ್ಪ ಕಮ್ಮಿ ಬಿದ್ದಾಗ ಆ ಕಡೆ ಈ ಕಡೆ ನೋಡಿದೆ, ಮತ್ತು ನಮ್ಮದು ಆ ಕಂಚು ಹಿತ್ತಾಳೆ ಎಲ್ಲ ಹಂಡೆ ಎಲ್ಲ ಉಂಟಲ್ಲ, ಅದನ್ನು ತೆಗೆದುಕೊಂಡು ಹೋಗಿ ರಾಮ್ ಭಟ್ರ ಮನೆಯಲ್ಲಿ ಇಟ್ಟು ಬಂದೆ.
ಏನ್ ಮಾಡಿದೆ? ಹಾ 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 ಓ ಅಲ್ಲ, ನಾನು ಇದ್ದಿದ್ರೆ, ನಾನು ಹತ್ರ ಇದ್ದಿದ್ರೆ ನನ್ನೂ ತಗೊಂಡೋಗಿ ಇಡ್ತಾ ಇದ್ದೀಯಾ ಅಂತ ಎಂತ ಹೇಗೆ?
ಆಮೇಲೆ ಸರಿ ಆಯ್ತು ನೋಡಿ, ಪುರ್ಸೊತ್ತಿದ್ದಾಗ ಹೋಗಿ ಬಿಡಿಸ್ಕೊಂಡು ಬಂದ್ರೆ ಆಯ್ತು. ನಿಮ್ಮನ್ನೆಲ್ಲ ಯಾರು ಆ ಆಸೆ ಇಟ್ಕೊಳ್ಬೇಡಿ ಅಪ್ಪಯ್ಯ, ನಿಮ್ಮನ್ನೆಲ್ಲ ಯಾರು ತಕೊಳ್ತಾರೆ?
ಯಾಕೆ? ಹಾ, ನನ್ನನ್ನು ಯಾರು ತಗೊಳ್ಳೋದಿಲ್ಲ ಅಂತ ನೀನು ಹೇಳುವುದಾ?
ಮತ್ತೆ ನಿಮಗೆಲ್ಲ ಅಷ್ಟೆಲ್ಲ ಎಲ್ಲಿ ಸಿಗ್ತದೆ?
ಓಹೋ.
ಅದೆಲ್ಲ ಹೋಗ್ಲಿ ಅಪ್ಪಯ್ಯ, ಕರೆದು ಯಾಕೆ ಅಪ್ಪಯ್ಯ?
ಹಾ ಮಗನೇ, ಈಗ ನೋಡು, ನನಗೆ ಪ್ರತಿ ಊರಿನಲ್ಲಿ ನಡೆಯುವ ಈ ಪೂಜಾ ಕಾರ್ಯಕ್ಕೆ ಕರೀತಾರೆ.
ಹಾ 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 ಹಾ
ನನಗೆ ಒಂದು ಗಳಿಗೆಯೂ ಪುರ್ಸೊತ್ತಿಲ್ಲ.
ಹೌದು, ನೀವು ಊರ ಮೇಲೆ ಹೋಗ್ತಾ ಇದ್ದೀರಿ ಅಪ್ಪ ಈಗ.
ಊರ ಮೇಲ ಅಂತ ಹೇಳಬೇಡ, ಕಾರ್ಯನಿಮಿತ್ತ ನಾನು.
ಮತ್ತೆ ಕಾರ್ಯ ನಿಮಿತ್ತ ಕಾರ್ಯ ನಿಮಿತ್ತ ಹೋಗ್ತೀರಿ.
ಹೌದು, ಪೂಜಾ ನಿಮಿತ್ತ ಹೋಗೋದು.
ಹೌದಪ್ಪಯ್ಯ.
ಇನ್ನು ಮುಂದೆ ಈಗ ನೀನು ಪ್ರಾಯ ಪ್ರಬುದ್ಧ ಆಗಿದೆಯಾ, ನಿನಗಿನ್ನು ಮದುವೆ ಆಗ್ಬೇಕು, ಆದ ಕೆಲಸ ಇರ್ಬೇಕಲ್ಲ.
ಹಾ ಹಾ ಹೌದು ಹೌದಪ್ಪ, ಹೌದಪ್ಪ.
ಆದ್ರಿಂದ ನೀನು ಕಾಳಹಸ್ತೇಶ್ವರನ ಪೂಜಾ ಕಾರ್ಯವನ್ನ ಇನ್ನು ಮುಂದೆ ನೀನು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹಾ ಹಾ ನಾನು ಪೂಜೆ ಮಾಡ್ಬೇಕಾ?
ಹೌದು, ಹೇಳ್ತೇನೆ ಕೇಳು.
ಹಾ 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 ಹೇಗೆ?
ಪ್ರತಿನಿತ್ಯ ತ್ರಿಕಾಲ ಸ್ನಾನ ಸ್ನಾನ ಅದು ಹೇಗೆ? ತಣ್ಣೀರ ಸ್ನಾನ ಮಾಡಬೇಕು.
ನನಗಾಗುದಿಲ್ಲ ಅಪ್ಪಯ್ಯ, ತಣ್ಣೀರು ಸ್ನಾನ ನಾನು ಮಾಡ್ಲಿಕ್ಕೆ ಆಗುದಿಲ್ಲ,
ಚಳಿ ಅನ್ಬಾರ್ದು. ಶಾಸ್ತ್ರ ಶಾಸ್ತ್ರ ಏನ್ ಹೇಳ್ತದೆ ನಾನು ನಿನಗೆ ಹೇಳಿಲ್ವಾ?
ಚಳಿ ಆಗುದಿಲ್ಲ ನಮಗೆ. ಏನ್ ಹೇಳ್ತದೆ ಅಪ್ಪಯ್ಯ?
ಚಳಿಗಂಜುವವ ವಿಪ್ರನೇ, ಚಳಕ್ಕಂಜುವವಳು ಹೆಣ್ಣೆ, ಯುದ್ಧಕ್ಕೆ ಅಂಜುವವ ಕ್ಷತ್ರಿಯನೇ, ಓಟಕ್ಕೆ ಬೆದರುವುದೇ ಕುದುರೆ.
ಓ, ಚಳಿಗೆ ಅಂಜುವವನು ಹೆಣ್ಣೆ, ಕ್ಷತ್ರಿಯನೇ, ಕುದುರೆ.
ಆದ್ದರಿಂದ ಬ್ರಾಹ್ಮಣನಾದವನು ಚಳಿಗೆ ಅಂಜಬಾರದು.
ಹ, ಬ್ರಾಹ್ಮಣರಿಗೆ ಏನ್ ಚರ್ಮ ಇಲ್ವ ಅಪ್ಪಯ್ಯ?
ಧರ್ಮ ಇದೆಯೋ, ಆದ್ರೆ ಬ್ರಾಹ್ಮಣ ವರ್ಗದವರು ಸ್ನಾನ ಮಾಡುವುದು ತಣ್ಣೀರಿನಲ್ಲಿಯೇ ಸ್ನಾನ ಮಾಡಬೇಕು.
ಮತ್ತೆ ತಣ್ಣೀರಲ್ಲೇ ಸ್ನಾನ ಮಾಡ್ಬೇಕಾ?
ಹೌದು.
ಆಗ ಹಾಗಾದ್ರೆ ಒಂದು ನಾನು ಒಂದು ಹೇಳ್ತೇನೆ ಅಪ್ಪಯ್ಯ, ನೀವು ಇಲ್ಲ ಅನ್ಬಾರ್ದು.
ಏನು ಹೇಳ? ಹಾ,
ನೀವು ನಾನೊಂದು ಕೆಲಸ ಮಾಡ್ತೇನೆ, ನಾನು ಕೆರೆ ಕಟ್ಟೆಗೆ ಹೋಗ್ತೇನೆ, ನನ್ನ ಈ ಜುಟ್ಟು ಉಂಟಲ್ಲ ಇದನ್ನು ಮುಳುಗಿಸ್ತೇನೆ ನೀರಿಗೆ.
ಏನ್ ಕೆಲಸ? ಹಾ ಹಾ ಹಾ
ನಾನು ಅಲ್ಲಿಂದ ಎದ್ಕೊಂಡು ಬರ್ತೇನೆ.
ಹಾ ಹಾ ಹಾ
ಬರುವಾಗ ಜುಟ್ಟಿನಿಂದ ಪಟ ಪಟ ಪಟಕ ಪಟಕ ಅಂತ ನೀರು ಬೀಳ್ತದೆ.
ಹಾ
ಆಗ ನಮ್ಮವರು ನೋಡಿದವರು ಹೇಳ್ತಾರೆ, ಏ ನೋಡ ಕಾಶಿಮಾನಿ ಸ್ನಾನ ಆಯ್ತು ಅಂತ ಹೇಳ್ತಾರೆ.
ಹಾ ಹಾ ಹಾ
ಹಾಗೆ ಮಾಡ್ಕೊಂಡು ಪೂಜೆ ಮಾಡ್ತೇನೆ.
ಅಂತೂ ಜನರ ಕಣ್ಣಿಗೆ ಮಣ್ಣೆ ಇರ್ತೇ ನೀನು ಅಲ್ಲ?
ಜನರ ಕಣ್ಣಿಗೆಲ್ಲಪ್ಪ ಈ ಚಳಿಯಲ್ಲಿ ಆಗುದಿಲ್ಲ ನನಗೆ, ಹಾಗಾಗಿ ಹಾಗೆ ಮಾಡ್ತೇನೆ.
ಹಾ ಹಾ ಒಂದು ಕೆಲಸ ಮಾಡು, ಆ ರೀತಿಯ ಚಳಿಯ ಅನುಭವ ಆಗುದಿದ್ರೆ ಅಲ್ಲಿ ಎದುರುಗಡೆ ನದಿ ಇದೆ ಅಲ್ಲ, ಓಡು ಡುಮ್ ಅಂತ ಹಾರ್ಬಿಡಿ, ಆವಾಗ ಚಳಿ ಆಗುದು ಗೊತ್ತಾಗುದಿಲ್ಲ.
ಹಾ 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 ಹೌದಪ್ಪಯ್ಯ, ಹಾಗ ಅದಿಲ್ಲ ಅದಿಲ್ಲ ಅದು ಮಾಡ್ತೇನಪ್ಪಯ್ಯ.
ಹೌದು ಹೌದು. ಹಾ ಹಾ ಇದು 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 ಶಾಲೆ, ಇದು ಬಟ್ಟೆ ಶಾಲೆ.
ಇದೆಂತಪ್ಪಯ್ಯ ನಂಗೂ ಇದೆಂತ ಇದು ಪಟ್ಟೆಚಾಲ? ನನಗೊಂದು ಖರ್ಚು ಅಪ್ಪಯ್ಯ, ನನಗೊಂದು ಪಟ್ಟೆಚಾಲು.
ನೋಡು ನೋಡು, ನಾನು ಹೇಳೋದು ಮಾತು ಕೇಳು
ಹಾ, ನನಗೆ ಖರ್ಚು ಪಟ್ಟೆಚಾಲು ನಾನು ಹೇಳಪ್ಪಯ್ಯ.
ಕೇಳು. ನಾಳೆಗೆ ನೀನು ನಾಳೆಯಿಂದ ಪೂಜಾ ಕಾರ್ಯ ಮಾಡುವ ಮಾಡುವನಲ್ವಾ, ಅವಾಗ ಈ ಶಾಲೆ ಹಾಕೊಂಡು ಹೋಗು, ಇವತ್ತು ಕೇಳಬೇಡ.
ಹೌದು, ಪಟ್ಟೆಚಾಲು ಬೇಕು ನನಗೆ ಅಪ್ಪಯ್ಯ, ಪಟ್ಟೆಚಾಲು ಬೇಕು, ಪಟ್ಟೆಚಾಲು ಬೇಕು ಅಪ್ಪಯ್ಯ, ಪಟ್ಟೆಚಾಲು ಬೇಕು ಬೇಕು ಬೇಕು.
ಕೊಡುವುದಿಲ್ಲ ಮಣೆ.
ಹಾ, ಪಟ್ಟೆಚಾಲು.
ಕೋಪ ಕೋಪ ಎನ್ನುವುದು ಪಾಪದ ತಳಗಟ್ಟು, ತಾಳಿದವ ಬಾಳೆಯಾನು, ತಣ್ಣೀರನ್ನಾದರೂ ತಣಿಸಿ ಕುಡಬೇಕು ಮಗನೇ.
ಅಪ್ಪ ಅಪ್ಪಯ್ಯ ಅಪ್ಪಯ್ಯ ಎಂತ ಆಯ್ತಪ್ಪಯ್ಯ?
ಸಾವಧಾನ ಚಿತ್ತನಾಗು, ಸಾವಧಾನ ಚಿತ್ತನಾಗು. ಹ ನಿನಗೇನಾಗ್ಲಿಲ್ಲ ಮಗನೇ, ಎಲ್ಲ ನನಗೇ ಆಗಿದ್ದು.
ಹೌದಪ್ಪಯ್ಯ, ಈಗ ನಾನು ಪೂಜೆಗೆ ಹೋಗ್ಬೇಕಪ್ಪಯ್ಯ.
ಹೌದೌದು. ಹಾ, ಪೂಜೆಗೆ ಹೋಗ್ಬೇಕು ಭಕ್ತಿಯಿಂದ.
ಹಾಗಾದ್ರೆ ನಾನು ಹಾ
ನಾಳೆಯಿಂದ ಪೂಜಾ ಕಾರ್ಯವನ್ನು ಮಾಡಬೇಕು ನೀನು ಮಗನೇ.
ನಾಳೆಯಿಂದ ಪೂಜೆ ಮಾಡ್ತೇನೆ ಅಪ್ಪಯ್ಯ.
ಹಾ,
ಆದರೆ ಪಟ್ಟೆಚಾಲು ಕೊಡಬೇಕು ನನಗೆ.
ನಾಳೆ ನಾಳೆ ನಾನು ತೆಗೆದು ತೆಗೆದುಕೊಂಡು ಬರ್ತೇನೆ.
ಪಟ್ಟೆಚಾಲು ಕೊಡದೇ ಇದ್ರೆ ನಾಳೆದಿಂದ ಹೋಗುದಿಲ್ಲ, ನಾಳೆ ಒಂದು ದಿನ ಹೋಗ್ತೇನೆ.
ಹಾ, ಆಯ್ತು ಮಗನೇ, ಆದ ಮಗನೇ, ಭಕ್ತಿಯಿಂದ ಪೂಜೆ ಮಾಡಾಯ್ತಾ.
ನಾನು ಬತ್ತಿಯಿಂದಲೇ ಪೂಜೆ ಮಾಡ್ತೇನೆ.
ಆಮೇಲೆ ಒಂದು ವಿಚಾರ, ಆ ಕಾಣಿಕೆ ತಟ್ಟೆ ಇದೆಯಲ್ಲ, ಅದು ದೇವರು ಹುಂಡಿ ಮೇಲೆ ಇಡು.
ಹಾಂ ಹಾಂ ಹೌದಪ್ಪಯ್ಯ, ಆಯ್ತಪ್ಪಯ್ಯ. ಹಾಂ ಹಾಂ
ಹುಂಡಿ ಹಾಕುವ ಹಣ ಕಾಣಿಕೆ ತಟ್ಟೆಗೆ ಹಾಕ್ತಾರೆ, ಅದನ್ನು ನೆನ್ಪಿಟ್ಕೋ.
ಹಾಂ ಆಯ್ತಪ್ಪಯ್ಯ, ಆಯ್ತಪ್ಪಯ್ಯ, ಆಯ್ತಪ್ಪಯ್ಯ.
ಹೋಗು.